ಸಂದಣಿ ಜಾಸ್ತಿ ಇರುವ ಸ್ಥಳಗಳಲ್ಲಿ ನಿಮ್ಮಲ್ಲಿರುವ ಪರ್ಸ್, ಮೊಬೈಲ್ ಫೋನ್, ಚಿನ್ನಾಭರಣ ಹಾಗೂ ವ್ಯಾನಿಟಿ ಬ್ಯಾಗ್ಗಳನ್ನು ಆದಷ್ಟು ಜಾಗರೂಕತೆಯಿಂದ ನೋಡಿಕೊಳ್ಳಿರಿ. ದೇವರ ದರ್ಶನಕ್ಕೆ ಹಾಗೂ ಪೂಜೆಗೆ ಒಳಗಡೆ ಬರುವ ಭಕ್ತಾದಿಗಳೆಲ್ಲರೂ ದೇವಸ್ಥಾನದ ಎಡಬದಿಯಲ್ಲಿರುವ ಕ್ಯೂ ಕಾಂಪ್ಲೆಕ್ಸ್ನ ಸಾಲಿನಲ್ಲಿ ಸೇರಿಕೊಂಡು ಒಳಗಡೆ ಬರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಪೂಜೆ ಹಾಗೂ ಪ್ರಸಾದ ಚೀಟಿ ಬೇಕಾದವರು ಸಾಲಿನಲ್ಲಿ ಮುಂದೆ ಬರುವಾಗ ಕೌಂಟರ್ನಲ್ಲಿ ಕೊಡುತ್ತಾರೆ. ಪೂಜೆ ಟಿಕೆಟ್ ತಗೊಂಡೇ ಒಳಗಡೆ ಬಂದು ಶ್ರೀ ಸ್ವಾಮಿಯ ದರ್ಶನವನ್ನು ಹಾಗೂ ನಿಮ್ಮ ಪೂಜೆಗಳನ್ನು ಮಾಡಿಸಿಕೊಂಡು ಹೋಗಬಹುದು. ಹಣ್ಣು ಕಾಯಿ ಪೂಜೆಯನ್ನು ಅವರು ದೇವಸ್ಥಾನದ ಎಡಬದಿಯಲ್ಲಿರುವ ಕ್ಯೂ ಕಾಂಪ್ಲೆಕ್ಸ್ನ ಪಕ್ಕದಲ್ಲಿ
ಮನ್ಸ್ವಾಮಿ
ಬರ್ರಿ.
ಹಣ್ಣು ಕಾಯಿ ಅಂಗಡಿ ಇದೆ. ಅಲ್ಲಿಂದ ಕಾಯಿ ತಗೊಂಡು ಒಳಗಡೆ ಬಂದು ನಿಮ್ಮ ಪೂಜೆಯನ್ನು ಮಾಡಿಸಿಕೊಂಡು ಹೋಗಬಹುದು. ಭದ್ರತೆಯ ದೃಷ್ಟಿಯಿಂದ ಲಗೇಜುಗಳನ್ನು ದೇವಸ್ಥಾನದ ಒಳಗಡೆ ತರಲು ಅವಕಾಶವಿರುವುದಿಲ್ಲ. ದೇವಸ್ಥಾನದ ಎಡಬದಿಯಲ್ಲಿರುವ ಕ್ಯೂ ಕಾಂಪ್ಲೆಕ್ಸ್ನ ಪಕ್ಕದಲ್ಲಿ ಲಗೇಜ್ ಇಡಲು ವ್ಯವಸ್ಥೆ ಇದೆ. ಅಲ್ಲಿ ಕೊಟ್ಟು ರಶೀದಿಯನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ.
ತಡಿ, ಎಲ್ಲಿ ಹೋಗ್ತೀಯ? ಎಷ್ಟು ರೂಪಾಯಿ ಅದು?
ಭಂಡಾರದಲ್ಲಿ
ಹಾಂ, ಎಷ್ಟು ರೂಪಾಯಿ ಇದು?
ಅಲ್ಲ, ಅಲ್ಲಿ ಹೋಗ್ತೇನೆ ಸ್ವಾಮಿಗಳೆಲ್ಲ. ಎರಡು ಇನ್ನೂರ ಐವತ್ತು ಇನ್ನೂರ.
ಸ್ವಚ್ಛತೆಯ ಭಕ್ತಾದಿಗಳು ಪಾಲಿಸಬೇಕಾಗಿ ವಿನಂತಿ.
ಹ್ಞೂ, ಇದು ಇಕ್ಕೊಂಡ್ಬಿಡೋಣ. ಇವನ್ನ ದೇವಸ್ಥಾನದಾಗ ಇಕ್ಕೊಂಡ್ಬಿಡೋಣ ಮನೆಯಲ್ಲಿ ಇದ್ರಾಗಿ.
ಬಸ್ನಾಗೆ
ಹ್ಞೂ, ಯಾ ಅರುವಾನ ಕೊಡ್ಲಿಲ್ಲ.
ಯಾರು?
ಇನ್ನೂರ ಐವತ್ತು ಇನ್ನೂರ.
ದೇವಸ್ಥಾನದ ಎದುರುಗಡೆ ಬಾಗಿಲಿನಿಂದ ಯಾರು ಕೂಡ ನಿಂತುಕೊಳ್ಳಬಾರದು.
ಎಲ್ಲಿ ನಿಮ್ಗೆ ಯಾಕೆ?
ದೇವಸ್ಥಾನದ ಬಾಗಿಲಿನಿಂದ ನೇರವಾಗಿ ದೇವರ ದರ್ಶನಕ್ಕೆ ಬಿಡುವುದಿಲ್ಲ.
ನಿಮಗೆ
ಭಕ್ತಾದಿಗಳು ಸಹಕರಿಸಬೇಕಾಗಿ ವಿನಂತಿ.
ನಮ್ದು ಇನ್ನೂರ ಐವತ್ತರದೆ, ನಮ್ದು ಇನ್ನೂರ ಐವತ್ತು. ಯಾಕೆ
ನನಗೆ ಗೊತ್ತಾಗ್ಲಿಲ್ವಲ್ಲ.
ಎದುರುಗಡೆ ಬಾಗಿಲಿನಿಂದ ಯಾರು ಕೂಡ ನಿಂತುಕೊಳ್ಳಬಾರದು. ದೇವಸ್ಥಾನದ ಬಾಗಿಲಿನಿಂದ ನೇರವಾಗಿ ದೇವರ ದರ್ಶನಕ್ಕೆ ಬಿಡುವುದಿಲ್ಲ.
ಸಮಯ ಅಲ್ಲಿ ಒಳಗೆ ಬರ್ರಿ, ಫಿಶ್ ನೋಡಕ್ಕೆ. ಏ ಏ ಮನ್ಸ್ವಾಮಿ, ಅಲ್ಲಿ ಒಳಗೆ ಹೋಗ್ಬರ ಬಾ.
ಹಾಂ, ಹೊರಗೇನೈತೆ ಸ್ವಾಮಿ?
ಫಿಶ್ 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 ಏ ಫಿಶ್ದು ಟ್ಯಾಂಕು ಸುತ್ತ
ಏ ಯಾತದ ಬಾ ಸ್ವಾಮಿ, ಹೊಟ್ಟೆ ಹಸಿತ, ತಿಂಡಿ ತಿನ್ಬೇಕು.
ಹಾಂ,
ಆಮೇಲೆ ಹೋಗಂಬಾ, ಎಲ್ಲ ಇಕ್ಬರಂಬ.
ಸುತ್ತ ಫಿಶ್ ಟ್ಯಾಂಕು.
ಇಕ್ಕೊಡ ಸ್ವಲ್ಪ ಪ್ರಸಾದನ ಇಟ್ಕೊಂಡು ಏನೋ ತಗೊಂಬಂದಿದ್ದು ಎಲ್ಲ ಓಡಾಡ್ಕೊಂಡು.
ಹಂಗೆ ಓಡಾಡ್ತೀವಿ ಬಾ.
ಹ್ಞೂ, ಹಾಂ,
ಏ ಗಂಟೆ ಗಣಪತಿಗೆ ಹೋಗ್ತದೆ ನಡಿ. ಕುಕ್ಕೆ ಇವಾಗ ಹಿಂಗೇಳೆ ನೀವು.
ಬಂದೆ ಬಂದ್ವಿ, ಐದು ನಿಮಿಷಕ್ಕೆ ಬಂದ್ವಿ ನಾವು. ನಿಮಗಿನ್ನ ಫಾಸ್ಟು, ನಿಮಗಿನ್ನ ಫಾಸ್ಟ್ ನಾವು.
ಫಿಶ್ ಫಿಶ್ ನೋಡಂ ಬರ್ರಿ, ಫಿಶ್ದು.
ಯಾವ ಸ್ವಾಮಿ?
ಆಗಸ ಒಳಗೆ
ಏನದು?
ಫಿಶ್ ಟ್ಯಾಂಕು
ಹಾಂ, ನಡಿ.
ಹಿಂಗೆ ಹೋಗೋಣ, ಜಾಗಿಲ್ಲ ಬಾ.
ಇದಾಗಿಲ್ಲ
ನಮ್ಮ ಸೈಡು ರೋಡ ನಿನ್ ಕಾಡು ಸೈಡು.
ಸ್ವಾಮಿ.
ಧರ್ಮಸ್ಥಳ ನಮ್ಮ ಸ್ವಾಮಿ ಗುರುಸ್ವಾಮಿ ರೋಡ್ ಬರ್ತಾರೆ. ಹಿಂಗೆ ಆಸೆ ಇವಾಗ ಅಲ್ಲಿ ಹೋಗ್ ಬರ್ರಿ. ಇದೆಲ್ಲ ಮನೆ ಬಂದ್ ಮಾಡಿದ್ರು ಸ್ವಾಮಿ, ಅದಕ್ಕೆ ಫಸ್ಟು ಓಪನ್ ಮಾಡಿದ್ರು, ಮತ್ತೆ ಬಂದ್ ಮಾಡಿದ್ರು. ಇಲ್ಲಿ ಎಲ್ಲ ರೆಡಿ ಮಾಡೋಕ್ಕೆ ಹೊಸ್ತ ರೆಡಿ ಮಾಡವ್ರೆ.
ಮನೆ ಸಾಮಾನು ಮಾಡ್ಯಾರ.
ಹಾಂ
ಇದೇ ಮಾಡ್ತಿದ್ವಿ.
ಅಲ್ಲ, ಹ್ಞೂ ಲೈವ್ ಲೈವು ನೋಡಿ ಸ್ವಾಮಿ. ಆಮೆ ಫಿಶ್ಗಳು ಇಲ್ಲಿ
ಯಾವ
ನೋಡಿ ಇಲ್ಲಿ.
ಹಾಂ, ಇದ್ರೊಳಗಿದೆ, ಇದ್ರೊಳಗಿದೆ.
ಹ್ಞೂ ಆಗ ಅಲ್ಲಿ ಅಲ್ಲಿ ಇದೆ ನೋಡ್ರಿ, ಅಲ್ಲಿ ಸರಿ ಅದಾವು.
ಅಲ್ಲ ಸುಮ್ಮನೆ ನೋಡಿ.
ಇನ್ನು ಅಲ್ಲೇ ಇದೆ ಬರ್ರಿ. ಆ ಟ್ಯಾ ಫಿಶ್ ಅದ್ರ ಫಿಶ್ ಟ್ಯಾಂಕ್ ಅದ್ರಾಗೈತೆ.
ಹಾಂ,
ಫಿಶ್ ಟ್ಯಾಂಕ್ ಐತೆ ಬರ್ರಿ. ಫಿಶ್ ಟ್ಯಾಂಕಲ್ಲಿ ಫಿಶ್ ಮಾಡ್ತಾರೆ ಸ್ವಾಮಿ. ಅಲ್ಲಿ ಫಿಶ್ ಟ್ಯಾಂಕ್ ಅಲ್ಲೇ ಐತೆ ನೋಡ್ರಿ. ಇವೆಲ್ಲ ಇದೆಲ್ಲ ಹೊಸ್ದಾಗ್ ಮಾಡಿರೋದು.
ಹಂಗೆ ಬರ್ರಿ.
ಫಿಶ್ ಟ್ಯಾಂಕ್ ಅದ್ರಾಗೈತೆ. ಇಟ್ಕೊಳ್ರಿ ಇಟ್ಕೊಳ್ರಿ. ಅಲ್ಲಿ ಫಿಶ್ ನೋಡ್ರಿ. ಇದ್ರಾಗ ಹಂಗ ತಿರುಗಿ ಇತ್ತಿ ಇತ್ತಿನ ಅದಕ್ಕೆ ಬತ್ತೀಯ. ಸ್ವಾಮಿ ಶರಣ. ಹ್ಞೂ ಹಿಂಗೆ ನೋಡ್ಕೊಂಬ. ಫೋಟೋ ಹೊಡೆಯಂಗಿಲ್ವಾ? ಫೋಟೋ ಹೊಡೆಯಂಗಿಲ್ಲ. ಬರ್ರಿ, ಗ್ಲಾಸ್ ಮುಟ್ಬೇಡ ಬಂತ ಬರ್ರಿ ಇತ್ತ.
ಇಲ್ಲ, ಮುಟ್ಟಲ್ಲ.
ಇರ್ರಿ ಇರ್ರಿ, ಸಣ್ಣ ಮುಟ್ಟಬಾರದು.
ಇದಾಗಿ ಎಷ್ಟೈತೆ.
ಮತ್ತೆ ಇವ್ ನೋಡಕ್ ರಿಟರ್ನ್ ಬರ್ತೀವಿ.
ಇಲ್ಲ ಇಲ್ಲಿ.
ಬಾ.
ಬಾ ಸ್ವಾಮಿ, ಇಲ್ಲಿ ಬನ್ನಿ ಸ್ವಾಮಿ. ಬಾ ಬಾಯ್ಲಿ, ಇಲ್ಲಿ ಬಾಯ್ಲಿ. ಬರ್ರಿ ಹೋಗೋಣ ಅಷ್ಟೇ ಸ್ವಾಮಿ. ಇಷ್ಟೇ ಇಲ್ಲ, ಇಲ್ಲೋ ಒಂದೆರಡು. ನೀವು ಬಂದ್ ಮಾಡ್ರಿ ಸ್ವಾಮಿ, ಎಲ್ಲ ಹೊಸ್ತ ರೆಡಿ ಮಾಡೋಕ್ಕೆ.
ಬಾಕ್ಲು ಹಾಕಿದೆ, ಒಳಗೆ ಹೋಗಂಗಿಲ್ಲ.
ಹಾಂ ಹಾಂ
ಅಲ್ವೇ? ಒಳಗೆ ಹೋಗಬಾರದು.
ಬಾ ನೀವು.
ಬಾ ಸಾಕು.